ಪ್ರತಿದಿನ ದೇವರ ವಾಕ್ಯ. ಯೋಹಾನನು ಬರೆದಂಥ ಸುವಾರ್ತೆ 10ನೇ ಅಧ್ಯಾಯ 26 ಹಾಗೂ 27ನೆಯ ವಾಕ್ಯಗಳು. ಆದರೂ ನೀವು ನನ್ನ ಕುರಿಗಳಿಗೆ ಸೇರದವರಲ್ಲವಾದದ್ದರಿಂದ ನಂಬದೇ ಇದ್ದೀರಿ. ನನ್ನ ಕುರಿಗಳು ನನ್ನ ಸ್ವರಕ್ಕೆ ಕಿವಿಗೊಡುತ್ತವೆ, ನಾನು ಅವುಗಳನ್ನು ಬಲ್ಲೆನು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ತನ್ನನ್ನು ನಂಬುವವರಿಗೂ ನಂಬದವರಿಗೂ ಇರುವಂತಹ ವ್ಯತ್ಯಾಸವನ್ನು ತಿಳಿಸಿ ನುಡಿದಂಥ ಸಂಗತಿಗಳನ್ನ ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಯೇಸು ಕ್ರಿಸ್ತನು ಅನೇಕ ಅದ್ಭುತ ಕಾರ್ಯಗಳನ್ನು ಮಾಡಿ ದೇವರ ಮಹಿಮೆಯನ್ನು ತನ್ನಲ್ಲಿ ತೋರ್ಪಡಿಸಿದ ನಂತರವೂ ಕೂಡ ಅನೇಕರು ಆತನನ್ನ ನಂಬಲಿಕ್ಕೆ ಸಾಧ್ಯವಾಗದೆ ಹೋಯಿತು. ಅದಕ್ಕೆ ಕಾರಣ ಆತನೇ ಹೇಳುವಂತೆ, ನೀವು ನನ್ನ ಕುರಿಗಳಿಗೆ ಸೇರದವರಲ್ಲವಾದದ್ದರಿಂದ ನಂಬದೇ ಇದ್ದೀರಿ ಎಂಬುದಾಗಿ. ಅಂದ್ರೆ ಆತನ ಪರಿಪಾಲನೆಗೆ, ಆತನ ನಡೆಸುವಿಕೆಗೆ ಅವರು ಒಪ್ಪಿಸಿಕೊಡದೆ ಹೋದಂತ ನಿಮಿತ್ತವಾಗಿ, ಯೇಸುವೆ ನಿನ್ನ ಕಾರ್ಯಗಳು ನನ್ನಲ್ಲಿ ನೆರವೇರಲಿ, ನನ್ನ ಜೀವಿತದಲ್ಲಿ ನೆರವೇರಲಿ, ನನ್ನ ಕುಟುಂಬದಲ್ಲಿ ನೆರವೇರಲಿ ಎಂಬುದಾಗಿ ಬಿಟ್ಟುಕೊಡದೆ ಹೋದಂತ ನಿಮಿತ್ತವಾಗಿ ಅವರು ಯೇಸು ಕ್ರಿಸ್ತನ ಕುರಿಗಳಲ್ಲಿ ಸೇರಲಿಕ್ಕೆ ಸಾಧ್ಯವಾಗದೆ ಹೋಯಿತು. ಅವರ ಅಪನಂಬಿಕೆಯೇ ಅವರನ್ನು ಯೇಸು ಕ್ರಿಸ್ತನಿಂದ ವಿಭಜಿಸಿಬಿಟ್ಟಿತು. ಆದರೆ ಯಾರು ಆತನ ಸ್ವರವನ್ನು ಕೇಳಿದರೋ, ಆ ಸ್ವರವನ್ನು ಕೇಳಿ ಆತನು ಮಾಡಿದಂಥ ಅದ್ಭುತ ಕಾರ್ಯಗಳನ್ನು ನೋಡಿ ಹೃದಯದಲ್ಲಿ ನಂಬಿ ಆತನಿಗೆ ಸ್ಥಳವನ್ನು ಕೊಟ್ಟರೋ, ದೇವರ ನಿನ್ನ ಕಾರ್ಯಗಳು ನೆರವೇರಲಿ, ನಿನ್ನ ಅದ್ಭುತಗಳು ನೆರವೇರಲಿ ಎಂಬುದಾಗಿ ಒಪ್ಪಿಸಿಕೊಟ್ಟರೋ, ಅವರ ಜೀವಿತದಲ್ಲಿ ವಿಶೇಷವಾದಂಥ ಕಾರ್ಯಗಳನ್ನ ಕರ್ತನು ನೆರವೇರಿಸಿದನು. ಅಂತವರ ವಿಷಯದಲ್ಲಿ ಆತನೇ ಸಾಕ್ಷಿ ಕೊಡುತ್ತಾನೆ, ನನ್ನ ಕುರಿಗಳು ನನ್ನ ಸ್ವರಕ್ಕೆ ಕಿವಿಗೊಡುತ್ತವೆ, ನಾನು ಅವುಗಳನ್ನು ಬಲ್ಲೆನು ಎಂಬುದಾಗಿ. ಆದ್ದರಿಂದ ಈ ದಿವಸಗಳಲ್ಲಿ ನಿಮ್ಮ ಜೀವಿತವನ್ನು ನೀವು ಪರೀಕ್ಷಿಸಿಕೊಳ್ಳಿ. ಯೇಸುವನ್ನು ನಂಬುತ್ತೇನೆ ಎಂಬುದಾಗಿ ಹೇಳುತ್ತೀರಾ, ಆದರೆ ಆತನ ಸ್ವರಕ್ಕೆ ನೀವು ಕಿವಿಗೊಡುತ್ತಾ ಇದ್ದೀರಾ? ಆತನು ಹೇಳುವುದನ್ನ ನೀವು ಕೇಳಿ ನಡೆಯುತ್ತಾ ಇದ್ದೀರಾ? ಆತನಿಗೆ ನಿಮ್ಮ ಜೀವಿತದಲ್ಲಿ ಪೂರ್ಣ ಅವಕಾಶ ಇದೆಯೋ ಇಲ್ಲವೋ ಎಂಬುದಾಗಿ ನಿಮ್ಮನ್ನೇ ನೀವು ಪರಿಶೋಧಿಸಿಕೊಳ್ಳಿ. ಒಂದು ವೇಳೆ ನೀವು ಆತನ ಸ್ವರವನ್ನ ಕೇಳಿ ನಡೆಯದೇ ಇರುವುದಾದರೆ, ಆತನ ನಿಯಂತ್ರಣಕ್ಕೆ ಒಪ್ಪಿಸಿ ಕೊಡದೇ ಇರುವುದಾದರೆ, ನೀವು ಆತನ ಹಿಂಡಿನವರಲ್ಲ. ಆತನು ನಿಮಗೆ ಕುರುಬನಾಗಿರಲಿಕ್ಕೆ ನೀವು ಅವಕಾಶವನ್ನ ಕೊಟ್ಟಿಲ್ಲ. ಅದರ ನಿಮಿತ್ತವಾಗಿಯೇ ನಿಮ್ಮಲ್ಲಿ ಅನೇಕ ಅದ್ಭುತಗಳು ತಡೆಯಾಗಿದೆ, ಆಶೀರ್ವಾದಗಳು ತಡೆಯಾಗಿದೆ, ಅನೇಕ ವಿಧವಾದ ಮೇಲುಗಳನ್ನ ನೀವು ನಷ್ಟಪಡಿಸಿಕೊಂಡಿದ್ದೀರಾ. ಆದ್ದರಿಂದ ಈ ದಿವಸಗಳಲ್ಲಿ ಬದಲಾಗಿ, ಯೇಸುವೆ ನೀ ನನ್ನ ಕುರುಬನಾಗಿರಲಿಕ್ಕೆ ನನ್ನನ್ನು ಒಪ್ಪಿಸಿಕೊಡುತ್ತಾ ಇದ್ದೇನೆ, ನಿನ್ನ ಸ್ವರವನ್ನು ಕೇಳಿ ನಿನ್ನನ್ನು ಹಿಂಬಾಲಿಸುವುದಕ್ಕೆ ನನ್ನನ್ನು ಸಮರ್ಪಿಸ್ತಾ ಇದ್ದೇನೆ, ನನ್ನನ್ನು ಸೇರಿಸಿಕೊ ನಿನ್ನ ಕುರಿಯಾಗಿ, ನಿನ್ನ ಪಾಲನೆಯಲ್ಲಿ ನನ್ನನ್ನು ಪೋಷಿಸು ಎಂಬುದಾಗಿ ಸಮರ್ಪಿಸುವುದಾದರೆ, ಕರ್ತನು ಈ ದಿವಸಗಳಲ್ಲಿ ನಿಮ್ಮನ್ನು ಸೇರಿಸಿಕೊಳ್ಳುವುದು ಮಾತ್ರವಲ್ಲ, ನಿಮ್ಮನ್ನು ಪೋಷಿಸಿ ವಿಶೇಷವಾದಂಥ ಅದ್ಭುತ ಕಾರ್ಯಗಳನ್ನು ಮಾಡಿ ತಾನು ಯಾರೆಂಬುದಾಗಿ ನಿಮ್ಮ ಮೂಲಕ ಪ್ರಕಟಪಡಿಸಲಿಕ್ಕಿದ್ದಾನೆ. ಆದ್ದರಿಂದ ಸಮರ್ಪಣೆ ಎಂಬುವಂಥದ್ದೇ ಕರ್ತನು ನಮ್ಮನ್ನು ನಡೆಸುವುದಕ್ಕೆ ಆತನ ಸ್ವಕೀಯ ಜನರಾಗಿ, ಆತನ ಹಿಂಡಿನವರಾಗಿ ಮಾಡಿಕೊಂಡು ತನ್ನ ಪರಾಕ್ರಮವನ್ನು ತೋರ್ಪಡಿಸುವುದಕ್ಕೆ ಕಾರಣವಾಗುವಂಥದ್ದು ಎಂಬುದನ್ನು ತಿಳಿದು ಆತನ ಸ್ವರವನ್ನ ಕೇಳುವಂತೆ, ಅದಕ್ಕೆ ವಿಧೇಯರಾಗಿ ನಡೆಯುವಂತೆ ನಮ್ಮನ್ನೇ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನೀನು ಈ ಲೋಕದಲ್ಲಿ ಇರುವಾಗ ಅನೇಕ ಅದ್ಭುತ ಕಾರ್ಯಗಳನ್ನು ಮಾಡಿ ದೇವರ ಮಹಿಮೆಯನ್ನ ತೋರ್ಪಡಿಸಿದಾಗಿಯೂ ಕೂಡ ಅನೇಕರು ಅಪ್ಪ ನಿನ್ನನ್ನು ನಂಬದೆ ಹೋದರು. ಅವರು ನಿನ್ನ ಹಿಂಡಿನವರಾಗಿ ಇಲ್ಲದೆ ಹೋದಂತ ನಿಮಿತ್ತವಾಗಿ ನಿನ್ನ ನಿಯಂತ್ರಣಕ್ಕೆ, ನಿನ್ನ ಬಲದ ತೋರ್ಪಡಿಕೆಗೆ ತಮ್ಮನ್ನು ಒಪ್ಪಿಸಿ ಕೊಡದೆ ಹೋದಂತ ನಿಮಿತ್ತವಾಗಿ ನಿನ್ನಿಂದ ಅಗಲಿ ಹೋದರು. ಆದರೆ ಅಪ್ಪ, ಯಾರ್ಯಾರು ನಿನಗೆ ಒಪ್ಪಿಸಿಕೊಟ್ಟರೋ, ನಿನ್ನ ಮಹಿಮೆ ನನ್ನ ಜೀವಿತದಲ್ಲಿ ಕಾಣಬೇಕು, ನನ್ನ ಕುಟುಂಬದಲ್ಲಿ ಕಾಣಬೇಕು, ನನ್ನ ಅವಸ್ಥೆಯ ಮಧ್ಯದಲ್ಲಿ ಕಾಣಬೇಕೆಂಬುದಾಗಿ ನಿನ್ನ ಸ್ವರಕ್ಕೆ ಕಿವಿಗೊಟ್ಟು ಅದಕ್ಕೆ ವಿಧೇಯರಾದರು, ಅವರ ಜೀವಿತಗಳಲ್ಲಿ ನೀನು ಅದ್ಭುತವನ್ನ ಮಾಡಿದೆ. ನೀನು ಅವರನ್ನು ಸ್ವಕೀಯ ಪ್ರಜೆಗಳಾಗಿ ಸೇರಿಸಿಕೊಂಡದ್ದು ಮಾತ್ರವಲ್ಲ, ಅವರ ಮೂಲಕವಾಗಿ ನಿನ್ನ ಅದ್ಭುತ ಕಾರ್ಯಗಳನ್ನು ಪ್ರಕಟಪಡಿಸಿದೆ. ನಿನ್ನ ಪರಾಕ್ರಮವು ತೋರಲ್ಪಟ್ಟಿತಲ್ಲೋ ರಾಜ. ಅಪ್ಪ, ನಮ್ಮ ಜೀವಿತಗಳನ್ನು ಕೂಡ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾವೆ. ನಿನ್ನ ಸ್ವರವನ್ನ ಕೇಳುವುದಕ್ಕೆ ಒಪ್ಪಿಸಿಕೊಡುತ್ತಾ ಇದ್ದಾವೆ. ನಮಗೆ ಬೋಧಿಸು ರಾಜ, ನಡೆಯಬೇಕಾದ ಹಾದಿಗಳನ್ನ ತಿಳಿಯಪಡಿಸು. ವಿಧೇಯತೆಯ ಮೂಲಕವಾಗಿ ಜಯವನ್ನ ಹೊಂದುವಂತೆ, ವಿಶೇಷ ಅಧಿಕಾರಗಳನ್ನ ಹೊಂದಿ ನಿನಗೆ ಸಾಕ್ಷಿಗಳಾಗಿ ಪ್ರಜ್ವಲಿಸುವಂತೆ ಪ್ರತಿಯೊಂದು ಜೀವಿತಗಳನ್ನು ಆಶೀರ್ವದಿಸಿ. ಎಲ್ಲ ಬಲಹೀನತೆಗಳು, ರೋಗಗಳು ಅಪ್ಪ, ಎಲ್ಲ ಬಂಧನಗಳು, ಸೈತಾನ ಎಲ್ಲ ಪಾರಂಪರ್ಯ ಹೋರಾಟಗಳು, ಅವನ ಎಲ್ಲ ವಿರೋಧಗಳು, ತಡೆಗಳು, ಆಶೀರ್ವಾದ ಎಲ್ಲ ಕೊರತೆಗಳು ಈ ದಿವಸಗಳಲ್ಲಿ ನೀಗಿ ಹೋಗಲಿ, ಬಂಜೆತನ ಇಲ್ಲದೆ ಹೋಗಲಿ. ಕರ್ತನೆ, ಸಂಪೂರ್ಣತೆಯಿಂದ ಜೀವಿತಗಳನ್ನು ಆಶೀರ್ವದಿಸು. ನಿನ್ನ ನಾಮವು ಒಂದೊಂದು ಜೀವಿತಗಳಲ್ಲಿ ಕೂಡ ಮಹಿಮೆ ಹೊಂದಲಿ. ನೀನು ಆ ರೀತಿಯಾಗಿ ಮಾಡುವುದಕ್ಕೋಸ್ಕರ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲವೂ ನಿನ್ನ ಕರಗಳಲ್ಲಿ ಸಮರ್ಪಿಸಿ, ಎಲ್ಲ ಸ್ತುತಿಗನ ಮಾತ್ಮೇಲಿನೊಬ್ಬನಿಗೆ ಸಲ್ಲಿಸಿ, ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.